ಪಂಜಾಬ್ ವಿರುದ್ಧ ಡೆಲ್ಲಿ ಗೆದ್ದ ನಂತರ ಅಂಕಪಟ್ಟಿಯಲ್ಲಿ ಬದಲಾವಣೆ. ಆರ್ ಸಿ ಬಿಗೆ ಹೊಡಿತು ಬಂಪರ್ ಲಾಟ್ರಿ. ಹೇಗಿದೆ ಗೊತ್ತಾ ಗುರು ಇವತ್ತಿನ ಪಾಯಿಂಟ್ಸ್ ಟೇಬಲ್? ನಿನ್ನೆಯ ಪಂದ್ಯ ಅಂತೂ ಸಖತ್ತಾಗಿತ್ತು. ಮೊದಲು ಬ್ಯಾಟಿಂಗ್ ಮಾಡಿದ್ದು ಪಂಜಾಬ್ ಟೂ ಹಂಡ್ರೆಡ್ ರನ್ಸ್ನ ಹೊಡೆದ್ರೆ ಡೆಲ್ಲಿ ಉತ್ತರವಾಗಿ ಪಂದ್ಯವನ್ನು ಗೆಲ್ಲಿಸಿಬಿಟ್ರು. ಡೆಲ್ಲಿಗೆ ಸಿಕ್ತು ಎರಡು ಅಂಕ, ಆದರೂ ಕೂಡ ಅವರು ಕ್ವಾಲಿಫೈ ಆಗಿಲ್ಲ. I P L ಹೊಸ ಪಾಯಿಂಟ್ಸ್ ಟೇಬಲ್ ಈ ರೀತಿ ಇದೆ. ಡೆಲ್ಲಿ ಗೆದ್ದ ನಂತರ ಡೆಲ್ಲಿ ತಂಡ ಮೇಲ್ಗಡೆ ಬಂದಿದೆ, ಸೂಪರ್ ಅಂತಲೇ ಹೇಳ್ಬೋದು. ನಂಬರ್ ಒನ್ ಜಿ ಟಿ ಇದೆ, ನಂಬರ್ ಟು ಪಂಜಾಬ್ ಇದೆ, ನಂಬರ್ ತ್ರೀ ಆರ್ ಸಿ ಬಿ ಇದೆ, ನಂಬರ್ ಫೋರ್ ಮುಂಬೈ ಇದೆ. ಈ ನಾಲ್ಕು ತಂಡಗಳು ಕೂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದೆ. Delhi, Lucknow, K K R, S R H, R R, C S K I P ಎಲ್ಲಿಂದ ಎಲಿಮಿನೇಟ್ ಆಗಿದೆ ಗುರು. ನಿನ್ನೆ ಆರ್ ಸಿ ಬಿಗೆ ಬಂಪರ್ ಲಾಟ್ರಿ ಹೆಂಗಪ್ಪ ಹೊಡಿತು ಅಂದರೆ, ಪಂಜಾಬ್ ಗೆದ್ದಿದ್ರೆ ಅವರು ಕ್ವಾಲಿಫೈಯರ್ ಒನ್ ಪಾಯಿಂಟ್ಸ್ ಟೇಬಲಲ್ಲಿ ನಂಬರ್ ಒನ್ ತಂಡವಾಗಿ ಹೋಗ್ತಿತ್ತು. ನಿನ್ನೆ ಸೋತಿರೋದ್ರಿಂದ ಆರ್ ಸಿ ಬಿ ತಂಡಕ್ಕೆ ಲಾಟ್ರಿ ಹೊಡೆದಿದೆ. Next match R C B Lucknow ಇದೆ. ಈ ಒಂದು ಪಂದ್ಯದಲ್ಲಿ ಆರ್ ಸಿ ಬಿ ತಂಡ ಗೆದ್ದರೆ ಆರ್ ಸಿ ಬಿ ತಂಡ ಕ್ವಾಲಿಫೈಯರ್ ಒನ್ ಟೇಬಲ್ ಟಾಪರ್ ಆಗೋದಂತೂ ಗ್ಯಾರಂಟಿ. ಇದು ಇವತ್ತಿನ ಬೆಂಕಿ ನ್ಯೂಸು. ಆರ್ ಸಿ ಬಿ ತಂಡಕ್ಕೆ ಹೊಡೆದಿದೆ ಬಂಪರ್ ಲಾಟ್ರಿ. ಡೆಲ್ಲಿ ಕ್ಯಾಪಿಟಲ್ಸ್ ಗೆದ್ದ ನಂತರ ಡೆಲ್ಲಿ ಏನೋ ಒಂದು ಯೂಸ್ ಮಾಡಿಕೊಟ್ಟಿದ್ದಾರೆ ಆರ್ ಸಿ ಬಿ ತಂಡಕ್ಕೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ.